Hi hello good morning everyone, welcome back to my new vlog. ಏನಪ್ಪ ಇವರು ಇದೇ ಟಾಪಲ್ಲಿ ವಿಡಿಯೋ ಮಾಡ್ತಾಯಿದ್ದಾರೆ ಅಂದರೆ ಇದೇ ಟೀ ಶರ್ಟಲ್ಲಿ ಅಂತ ಅನ್ಕೋಬೋದು ನೀವು. ಸೊ ನಾನಿಲ್ಲಿ ಜಾಸ್ತಿ ಬಟ್ಟೆಗಳು ತಂದಿಲ್ಲ, ಕಡಿಮೆ ಬಟ್ಟೆಗಳು ತಂದಿರೋದು. ಯಾಕಂತಂದರೆ ನನಗೆ ಗೊತ್ತಿರಲಿಲ್ಲ ಅಲ್ವಾ ನಾನಿಲ್ಲಿ ಟೂ ತ್ರೀ ಮಂತು ಸ್ಟೇ ಹಾಕ್ತೀನಿ ಅಂತ. ಸೊ ಹಾಗಾಗಿ ನಾನು ಯಾವ ಬಟ್ಟೆನೂ ತಂದಿಲ್ಲ. ಸಂಜುಗೆ ಹೇಳಿ ತರಿಸ್ಕೋಬೇಕು. ಬಿ ಪ್ರೋಟೀನ್ ಪೌಡರು ಮತ್ತು ಶಾಂಪು, ನಾನು ದೊಡ್ಡ ಶಾಂಪು ತಂದುಬಿಟ್ಟಿದ್ದೀನಿ. ಸೊ ಸಂಜು ಆ ಶಾಂಪೂನ ಯೂಸ್ ಮಾಡ್ತಿಲ್ಲ. ಸೊ ಹಾಗಾಗಿ ನಾನೇ ಖಾಲಿ ಮಾಡೋಣ ಅಂತ, ಅಂದರೆ ಇನ್ನೂ ಇನ್ನು ತ್ರೀ ಮಂತ್ ಇರ್ತೀನಲ್ಲ, ಹಂಗಾಗಿ ಇಲ್ಲಿಗೆ ತರಿಸ್ತಾ ಇದ್ದೀನಿ. ಸೊ ಬಟ್ಟೆನೂ ಕೂಡ ಹಂಗೆ ತರಿಸ್ಬೇಕು. ಆ್ಯಂಡ್ ಇನ್ನೊಂದು ಟೀ ಶರ್ಟು ಮತ್ತು ಈ ಥರ ಪ್ಯಾಂಟ್ಗಳು ಹಾಕಬೇಡಿ ಅಂತ ಹೇಳ್ತಾಯಿದ್ರು. ಸೊ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ ತ್ರೀ ಮಂತ್ಸ್ ಆದಮೇಲೆ ಅದನ್ನು ಅವಾಯ್ಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ನಮ್ಮ ಮಮ್ಮಿ ಒಂದೆರಡು ನೈಟಿ ತೊಗೊಂಡು ಇಟ್ಕೋ ಯಾವುದಕ್ಕೂ ಅಂತ ಹೇಳ್ತಾ ಇದ್ದಾರೆ. ಯಾಕಂತಂದರೆ ನೈಟಿ ಇವಾಗ ನಾನು ಹಾಕ್ತೇ ಇದ್ರೂ ಕೂಡ ಒಂದು ಎಂಟು ತಿಂಗಳಿಗಾದರೂ ನಾನು ಅದನ್ನು ಕಂಪಲ್ಸರಿ ಹಾಕ್ಲೇಬೇಕಾಗುತ್ತೆ. ಇಲ್ಲ ಅವಾಗಲೂ ಹಾಕಲಿಲ್ಲ ನಾನು ಅಂತಂದರೆ ಡೆಲಿವರಿ ಟೈಮ್ಗಾದರೂ ಅದು ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ಒಂದೆರಡು ನೈಟಿನ ಪರ್ಚೇಸ್ ಮಾಡಬೇಕು. ಆ್ಯಂಡ್ ಇನ್ನೊಂದು, ನಾನು ಈಗಲಿಂದನೇ ಫೀಡಿಂಗ್ ಕುರ್ತೀಸ್ ಒಂದಷ್ಟು ಪರ್ಚೇಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಇವಾಗಲೂ ಯೂಸ್ ಆಗುತ್ತೆ, ಮುಂದೆನೂ ಯೂಸ್ ಆಗುತ್ತೆ ಅಂತ. ಸೊ ನೋಡ್ತೀನಿ ನಾನು ಇಲ್ಲೇ ಜಿ ಸೆವೆನು ಮತ್ತು ಸೀನಸ್ಗೆ ಹೋಗಿ ನೋಡಿಬಿಟ್ಟು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗಂತೂ ನಾನು ಬಟ್ಟೆನ ಜಾಸ್ತಿ ಪರ್ಚೇಸ್ ಮಾಡಬೇಕಾಗುತ್ತೆ. ಯಾಕಂತಂದರೆ ಗುಡುಕ್ತಿದೆ ಗಾಯ್ಸ್, ಮಳೆ ಬರುತ್ತೇನೋ. ಬಿಸಿಲಿತ್ತು, ತುಂಬ ಚೆನ್ನಾಗಿ ಬಿಸಿಲಿತ್ತು, ನೋಡಿದ್ರೆ ಗುಡುಕ್ತೈತೆ. ಸೊ ಒಂದಷ್ಟು ಬಟ್ಟೆಗಳನ್ನ ಇವಾಗ ತೊಗೋಬೇಕಾಗುತ್ತೆ, ಯಾಕಂದರೆ ಇವಾಗ ಆಗಲ್ವಲ್ಲ. ಸೊ ಹಾಗಾಗಿ ನೋಡೋಣ ಹೆಂಗಾಗುತ್ತೆ ಹಂಗೆ. ಆ್ಯಂಡ್ ಇನ್ನೊಂದು, ಇವತ್ತು ನಮ್ಮ ಅಕ್ಕ ಅವ್ರು ಬರ್ತಾ ಇದ್ದಾರೆ. ನಾನಂತೂ ಬೆಳಗ್ಗೆ ಎದ್ದಾಗ್ಲಿಂದ ಅದೇ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ, ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನೀವು ಹೋದ ವ್ಲಾಗಲ್ಲಿ ನೋಡಿದ್ರಲ್ಲ, ನಾನು ಹರ್ಷಿ ಮೂರು ಗಂಟೆವರೆಗೂ ಮಾತಾಡ್ಕೊಂಡು ಮಲ್ಕೋತೀವಿ ಅಂತ. ಅದಾದಮೇಲೂ ನಾವು ಮಲ್ಕೊಳ್ಳೇ ಇಲ್ಲ ಗೈಸ್. ಅವಳು ಆರು ಗಂಟೆಗೆ ಅಲಾರಾಮ್ ಇಟ್ಟಿದ್ದಾಳೆ, ಅವಳು ಡ್ಯೂಟಿಗೆ ಹೋಗ್ಬೇಕಲ್ವಾ. ಸೊ ಹಾಗಾಗಿ ಇಲ್ಲಿಂದ ಹೋಗಿ ಅವ್ರ ಮನೇಲಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಡ್ಬೇಕಲ್ಲ. ಸೊ ಹಾಗಾಗಿ ಅವಳು ಆರು ಗಂಟೆಗೆ ಅಲಾರಾಮ್ ಇಟ್ಟಿದ್ಲು. ಆರು ಗಂಟೆಗೆ ಅಲಾರಾಮ್ ಇಟ್ಟಿದ್ದೀವಿ, ನಾವು ಮಲ್ಕೊಂಡಿದ್ದು ಬಂದು ಐದು ಹತ್ತಕ್ಕೆ, ಕರೆಕ್ಟಾಗಿ ಐದು ಹತ್ತಕ್ಕೆ ಮಲ್ಕೊಂಡಿದ್ದೀವಿ. ಜಸ್ಟು ಒನ್ ಒನ್ ಅವರ್ ಅಷ್ಟೇ ನಾವು ಮಲಗಿದ್ವು. ಅಷ್ಟು ಮಾತಾಡಿದ್ವಿ, ಆದರೆ ಏನು ಮಾತಾಡಿದ್ವಿ ಅಂತಲೇ ಗೊತ್ತಿಲ್ಲ ನಮಗೆ, ಅಷ್ಟೊತ್ತವರೆಗೂ ಮಾತಾಡಿದ್ದೀವಿ. ಎದ್ಲಲ್ಲ, ಎದ್ದು ಲೈಟ್ ಆದ ತಕ್ಷಣ ನನಗೆ ಎಚ್ಚರ ಆಗ್ಬಿಡ್ತು, ಎದ್ಬಿಟ್ಟೆ. ಸೊ ಅವಳು ಹೋದ್ಮೇಲೆ ನಾನು ಡೋರ್ ಕ್ಲೋಸ್ ಮಾಡ್ಕೊಂಡು ಮಲ್ಕೊಂಡವಳು. ನಾನು ಆರು ಗಂಟೆಗೆ ಮಲಗಿ ಹನ್ನೆರಡು ಗಂಟೆಗೆ ಎದ್ದಿದ್ದೀನಿ ನಾನು. ಫೋನ್ ಸೈಲೆಂಟ್ ಮಾಡಿಬಿಟ್ಟು, ಅಂದರೆ ನಮ್ಮ ಮಮ್ಮಿ ಫಸ್ಟು ಫೋನ್ ಮಾಡಿದ್ರು. ಸೊ ಅವಾಗ ಹೇಳ್ಬಿಟ್ಟು ನಮ್ಮ ಮಮ್ಮಿಗೆ ಫೋನ್ ಸೈಲೆಂಟ್ ಮಾಡ್ಬಿಟ್ಟು ಮಲ್ಕೊಬಿಟ್ಟೆ. ಎಷ್ಟು ಫೋನು, ಸಂಜುಗೂ ಗಾಬರಿ ಆಗೋಗೈತೆ, ಅಂದರೆ ಒಬ್ಬಳೇ ಇದ್ದೀನಲ್ವ ನಾನು. ಸೊ ಹಾಗಾಗಿ ಅವನಿಗೂ ಗಾಬರಿ. ಒಂಬತ್ತು ಗಂಟೆಯಿಂದ ಹಿಡಿದು ಹನ್ನೆರಡು ಗಂಟೆವರೆಗೂ ಮಾಡ್ತಾನೆ ಅವನೇ. ಆಮೇಲೆ ನಮ್ಮ ಮಮ್ಮಿನೂ ಕೂಡ ಕಾಲ್ ಮಾಡಿದರು, ಮತ್ತು ಇನ್ನೂ ಫ್ರೆಂಡ್ಸ್ ಕಾಲೆಲ್ಲ ಬಂದಿತ್ತು. ಸೊ ತುಂಬ ಕಾಲ್ ಮಾಡಿದರು ನನಗಂತೂ. ಸೊ ನಾನು ತಕ್ಷಣ ಕಾಲ್ ಮಾಡಲಿಲ್ಲ, ನೋಡಿದೆ ಒಟ್ಟಿನಲ್ಲಿ ಕಾಲ್ ಮಾಡಿರೋದನ್ನ, ಬಟ್ ತಕ್ಷಣ ನಾನೇನು ಕಾಲ್ ಮಾಡಲಿಲ್ಲ. ಯಾಕಂದರೆ ಬ್ರಷ್ ಎಲ್ಲ ಮಾಡಬೇಕಲ್ಲ ಅಂತ ಬ್ರಷ್ ಮಾಡಿ ಒಟ್ಟಿಗೆ ಕಸ ಎಲ್ಲ ಗುಡಿಸಿ ಮನೇಲೆಲ್ಲ ಸ್ವಲ್ಪ ಕೆಲಸ ಮಾಡಿ ಟಿ ವಿ ಹಾಕಿ ಕುತ್ಕೊಂಡು ಮಾತಾಡೋಣ ಇರಪ್ಪ ಅಂತ ಕಾಲ್ ಮಾಡಿದೆ. ಸೊ ಅವಾಗ ಹೇಳ್ತಾಯಿದ್ರು, ಟಿ ವಿ ಹಾಕ್ಕೊಂಡು ಆರಾಮ್ಸಾಗಿ ನೋಡ್ತಾ ಇದೀಯಾ, ನನಗೆ ನೋಡಿದ್ರೆ ಇಲ್ಲಿ ಜೀವ ಬಾಯಿಗೆ ಬಂದಂಗಾಗೈತೆ, ಫೋನ್ ರಿಸೀವ್ ಮಾಡಿಲ್ಲ ನೀನು, ಒಬ್ಬಳೇ ಇದೆಯಾ, ಜ್ಞಾನ ಇಲ್ವಾ ನಿನಗೆ, ಹಂಗೆ ಹಿಂಗೆ ಅಂದ್ಕೊಂಡು ಏನೇನೇನೇನೋ ಸ್ವಲ್ಪ ಕ್ಲಾಸ್ ತೊಗೊಂಡ್ರು. ಸೊ ಆಮೇಲೆ ಇಲ್ಲ ಹಿಂಗೆ ಹಿಂಗೆ ಮಾತಾಡ್ಕೊಂಡು ಮಲ್ಕೊಬಿಟ್ಟು ಲೇಟ್ ಆಯಿತು ಅಂತ ಅಂದ್ಕೊಂಡು, ಹೌದಾ ಸರಿ ಬಿಡು ಅಂದ್ಕೊಂಡು ಆಮೇಲೆ ಸುಮ್ಮನಾದರು. ಸೊ ಹಾಗೆ ಫ್ರೆಂಡ್ಸ್ಗಳ ಜೊತೆ ಇದ್ದಾಗ ಹಾಗೇ ಮಾತಾಡ್ಕೊಂಡು ಮಾತಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ನಮಗೂ ಕೂಡ ಗೊತ್ತಾಗಲೇ ಇಲ್ಲ ಮಾತಾಡ್ಕೊಂಡು ಮಾತಾಡಿಕೊಂಡು. ಡಿಸ್ಟರ್ಬೆನ್ಸು ಗೈಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಇವಾಗ ಹಾಸ್ಪಿಟಲಿಗೆ ಕೂಡ ಹೋಗಬೇಕು. ನಮ್ಮ ಅಕ್ಕ ನೋಡಿದ್ರೆ ನಾನು ಬರ್ತೀನಿ ಇರು, ಸ್ಯಾಟರ್ಡೆ ಹೋಗೋಣ ಅಂತ ಹೇಳ್ತಾ ಇದ್ದಾಳೆ. ಸೊ ಸ್ಯಾಟರ್ಡೆ ಹೋದರೆ ನನಗೆ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂತ ನಾನು ನೋಡಬೇಕು, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಅವರು ಅಲ್ಲಿ ಎರಡು ಗಂಟೆಗೆ ಬಸ್ ಹತ್ತಿದ್ದಾರೆ. ಸೊ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ನಮ್ಮ ಮಮ್ಮಿ ಹಂಗೆ ಬಾ ನೀನು, ಅಲ್ಲೇ ತೋರಿಸ್ಕೊಂಡು ಹಂಗೆ ಬರೋಣ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಬೇಕು ಎಷ್ಟೊತ್ತಿಗೆ ಹೋಗೋದು ಏನು ಅಂತ ಗೊತ್ತಿಲ್ಲ. ಆ್ಯಂಡ್ ನಾನು ಹೀಟಾಗಿದೆ, ಹೀಟ್ ತಿನ್ನಂಗಿಲ್ಲ ಅಂದ್ಬಿಟ್ಟು ಸೀತಾಫಲ ತೊಗೊಂಡೆ. ಇವಾಗ ಜಸ್ಟು ತೋರಿಸ್ತೀನಿ, ಇಲ್ಲೇ ಬರ್ತಾರೆ ಆಂಟಿ, ಅಲ್ಲಿ ತೊಗೊಂಡಿದ್ದೀನಿ. ಆ್ಯಂಡ್ ಇವತ್ತು ನಮ್ಮಮ್ಮ ಅವ್ರು ಬರ್ತಾರೆ ಅಂದ್ಬಿಟ್ಟು ಸ್ವಲ್ಪ ಕೆಲಸ ಮಾಡಿದ್ದೀನಿ. ಅಂದರೆ ಟಿಫನ್ ನಾನು ಚಿತ್ರಾನ್ನ ಮಾಡಿಕೊಂಡೆ ನನಗೆ. ಸೊ ಅದೇ ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ. ಇವತ್ತು ಒಂಬತ್ತು ಗಂಟೆಗೆ ಎದ್ದು ನೀರೆಲ್ಲ ಹಿಡ್ದು ಮಾಮೂಲಿ ಕಸ ಗುಡಿಸಿ ಗ್ಯಾಸೆಲ್ಲ ಒರೆಸಿ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ನಮ್ಮ ಮಮ್ಮಿ ಹಂಗೂ ನೀರು ಹಿಡಿಬೇಡ, ಏನು ಮಾಡಬೇಡ, ರೆಸ್ಟ್ ಮಾಡು ಅಂತಂದರು. ನಾನು ನಮ್ಮ ಅಕ್ಕ ಎಲ್ಲ ಬರ್ತಾರಲ್ಲ, ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳೆಲ್ಲ, ನೀರು ನಮಗೆ ಜಾಸ್ತಿ ಬೇಕು ಅವ್ರು ಬಂದಾಗ. ಇನ್ನು ನಾಳೆ ಫ್ರೈಡೇ ಬೇರೆ, ಸೊ ಹಾಗಾಗಿ ಫ್ರೈಡೇ ಸ್ನಾನ ಎಲ್ಲ ಮಾಡ್ತೀವಲ್ಲ, ಹಂಗಾಗಿ ನೀರು ಸ್ವಲ್ಪ ಜಾಸ್ತಿ ಬೇಕು. ಅಂದರೆ ಕೈಯಲ್ಲೇನು ಹಿಡಿಯಂಗಿಲ್ಲ, ಬಿಂದಿಗೆ ತೊಗೊಂಡೋಗಿ ಏನು ಉಯ್ಯಂಗಿಲ್ಲ, ಪೈಪ್ ಹಾಕಿದ್ರೆ ಸಾಕು. ಸೊ ಇಲ್ಲಿ ಸಂಪೇನಿಲ್ಲ, ಹಾಗಾಗಿ ಪೈಪಲ್ಲಿ ಹಿಡ್ಕೋಬೇಕು. ಸೊ ಟಿಫನು ಕೂಡ ಮಾಡಿದ್ದೀನಿ, ಚಿತ್ರಾನ್ನ ತಿಂದಾಯಿತು. ಬಟ್ ನೈಟ್ ಅಡುಗೆ ಏನೂ ಮಾಡಲ್ಲ. ನಮ್ಮ ಮಮ್ಮಿಯವರೇ ನಮ್ಮ ಅಕ್ಕನ ಮನೆಯಿಂದ ಎಲ್ಲ ತರ್ತಾ ಇದ್ದಾರಂತೆ. ಅಂದರೆ ಗೊತ್ತಿಲ್ಲ, ಅಡುಗೆನೂ ತರ್ತಾ ಇದ್ದಾರಾ ಅಥವಾ ಬರೀ ಸ್ನ್ಯಾಕ್ಸ್ ಐಟಮ್ ತರ್ತಾ ಇದ್ದಾರಾ ಅಥವಾ ಫ್ರೂಟ್ಸು ಏನು ತರ್ತಿದ್ದಾರೆ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಬರ್ತಾರೆ. ಅವ್ರು ಎಷ್ಟೊತ್ತಿಗೆ ಬರ್ಬೋದು ಅಂದರೆ ಒಂದು ಆರು ಗಂಟೆ ಆರೂವರೆ ಹಂಗೆ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನಂತೂ ಫುಲ್ಲು ಖುಷಿ, ನಾನು ನಮ್ಮ ಯಶಿಕುನ ಖುಷಿನ ನೋಡೋಕ್ಕೆ, ಅಂದರೆ ನಮ್ಮ ಅಕ್ಕನೂ ಕೂಡ ನೋಡೋಕ್ಕೆ ಅದೇನೇ ಕಾಯ್ತಾ ಇದ್ದೀನಿ. ಬೆಳಗ್ಗೆಯಿಂದ ಎಷ್ಟು ಸತಿ ಫೋನ್ ಮಾಡಿದ್ದೇನೋ, ಬರೀ ಎಷ್ಟೊತ್ತಿಗೆ ಬರ್ತೀರಾ ಎಷ್ಟೊತ್ತಿಗೆ ಬರ್ತೀರಾ, ಬೇಗ ಬನ್ನಿ ಬೇಗ ಬನ್ನಿ ಅಂದ್ಕೊಂಡು. ಸೊ ಹಂಗೂ ಅವ್ರು ಬೇಗನೆ ಹೊರಟಿದ್ದಾರೆ. ಅಂದರೆ ಅಲ್ಲೂ ಅವ್ರ ಕೆಲಸ ಎಲ್ಲ ಮಾಡಿ ಟಿಫನ್ ತಿನ್ಕೊಂಡು ಬರಬೇಕಲ್ವ, ಸೊ ಹಾಗಾಗಿ ನಮ್ಮ ಅಕ್ಕನೂ ಕೂಡ ನನ್ನ ಥರ ಎದೊಳೋದು ಲೇಟು. ಸೊ ಇದೆಲ್ಲ ಮಾಡ್ಕೊಂಡು ಬರ್ತಾಯಿದ್ದಾರೆ. ಸೊ ಬನ್ನಿ ಇವಾಗ ಸೀತಾಫಲ ತೋರಿಸ್ತೀನಿ ನಿಮಗೆ. ಇವತ್ತಿನ ವ್ಲಾಗ್ ಹೇಗೆ ಮೂವ್ ಆಗುತ್ತೆ ಏನೋ ಅಂತ ಗೊತ್ತಿಲ್ಲ, ಸೊ ನೋಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾಲ್ಕು ಹಣ್ಣು ನಾನು ತೊಗೊಂಡಿರೋದು. ಸೊ ಇಪ್ಪತ್ತು ರೂಪಾಯಿಗೆ ನಾಲ್ಕು. ಯಾವಾಗಲೂ ರೆಗ್ಯುಲರಾಗಿ ಬರ್ತಾರೆ ಆಂಟಿ, ಒನ್ ಡೇ ಬಿಟ್ಟು ಒನ್ ಡೇ. ನಿನ್ನೆನೂ ಕೂಡ ಬಂದಿದ್ರಂತೆ, ನಾನು ಒಳಗಿದ್ದೆ, ಅವ್ರು ಹಂಗಾಗಿ ಅದನ್ನೇ ಹೇಳ್ತಾಯಿದ್ರು ನಿನ್ನೆನೂ ಬಂದಿದ್ದೆ ಅಂತ. ಆಲ್ರೆಡಿ ಒಂದು ತಿನ್ಕೊಬಿಟ್ಟಿದ್ದೀನಿ ನಾನು. ಸೊ ಇದು ಇನ್ನೊಂದು ಓಪನ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ಅಂದರೆ ಎರಡು ಕೈಲಿ ಓಪನ್ ಮಾಡಬೇಕು, ಬಟ್ ನಾನು ಒಂದು ಕೈಲಿ ಓಪನ್ ಮಾಡ್ತಿದ್ದೀನಿ ನೋಡಿ. ಚೆನ್ನಾಗೈತೆ, ಹೆವಿ ಸ್ವೀಟ್ ಐತೆ ಗೈಸ್. ನಾನು ಬಂದಾಗಲಿಂದ ತಗೋತಾನೇ ಇದ್ದೀನಿ. ಇದು ತುಂಬ ಶೀತ ಅಲ್ವಾ, ಸೊ ಹಾಗಾಗಿ ಗಮ್ ಅಂತ ಇದೆ ಇದು, ಒಂಥರ ದಪ್ಪ ದಪ್ಪ ತೊಳೆ ಥರ ಒಂಥರ ಚೆನ್ನಾಗೈತೆ. ಮುಂಚೆ ಎಲ್ಲ ನಾವು ಗೈಸ್ ಈ ಥರ ಸೀತಾಫಲನ ನಮ್ಮ ಮಾವನ ಮನೇಲೇ ಇತ್ತು, ಆವಾಗ ಕಿತ್ಕೊಂಡು ಕಿತ್ಕೊಂಡು ಹಣ್ಣು ಮಾಡ್ಕೊಂಡು ಹಣ್ಣು ಮಾಡ್ಕೊಂಡು ತಿಂತು. ಇವಾಗ ತೊಗೊಂಡು ತಿಂತಾಯಿದ್ದೀವಿ. ಪಪಾಯನೂ ಅಷ್ಟೇ, ಮುಂಚೆ ಎತ್ ನಾವು ತಿಂದಿರೋದು ಲೆಕ್ಕನೇ ಇಲ್ಲ ನಮ್ಮ ಮಾವನ ಮನೇಲಿ, ಅಷ್ಟು ಪಪಾಯ ತಿಂದಿದ್ದೀವಿ. ಆದರೆ ಇವಾಗ ದುಡ್ಡು ಕೊಟ್ಟು ತೊಗೊಂಡು ತಿಂತೀವಿ ಪಪಾಯನೂ ಕೂಡ. ಸಪೋಟನೂ ಅಷ್ಟೇ, ನಮ್ಮ ಮಾವವ್ರೆಲ್ಲ ಗಿಡನೂ ಹಾಕಿದ್ದಾರೆ ನಮ್ಮ ಚಿಕ್ಕ ಮಾವ. ಓಕೆ ಗಾಯ್ಸ್, ನಮ್ಮ ಅಕ್ಕ ಅವ್ರು ಬಂದಮೇಲೆ ತೋರಿಸ್ತೀನಿ. ಇವಾಗ ಟೈಮ್ ಬಂದು ಆರೂವರೆ, ಇನ್ನೂ ನಮ್ಮ ಅಕ್ಕ ಅವರು ಬಂದಿಲ್ಲ. ಆದರೆ ನಾನ್ ಸ್ಟಾಪ್ ಬಸ್ ಹತ್ತಿದ್ದೀನಿ ಅಂತ ಹೇಳಿದ್ರು. ಇವಾಗ ದಸರಾ ಇರೋದ್ರಿಂದ ಸ್ವಲ್ಪ ಬಸ್ಸು ಎಲ್ಲ ತುಂಬ ರಶ್ ಇರುತ್ತೆ. ಅದಲ್ಲದೆ ಇವತ್ತು ಡೇ ಒನ್ನು ದಸರಾ, ಇವತ್ತಿಂದ ಸ್ಟಾರ್ಟು. ಸೊ ಹಾಗಾಗಿ ಸ್ವಲ್ಪ ರಶ್ ಇರುತ್ತೆ ಮೈಸೂರಲ್ಲಿ. ಇವಾಗ ಕಾಲು ಕೂಡ ಹಾಕೋದಕ್ಕಾಗಲ್ಲ, ಬರೋದು ಸ್ವಲ್ಪ ಲೇಟ್ ಆಗಿದೆ. ಆರೂವರೆ ಇವಾಗ ಏನು ಆಲ್ರೆಡಿ ಬಂದಿರಬೇಕೇನೋ. ಸೊ ಆಟೋದಲ್ಲಿ ಬರ್ತಾರೆ, ಇವಾಗ ತೋರಿಸ್ತೀನಿ. ಇನ್ನೂ ಬಂದಿಲ್ಲ ಅವರು, ನಾನು ಅದನ್ನೇ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೊತ್ತಿಂದ. ನಾನು ಫೋನ್ ನೋಡಿಕೊಂಡು ಹಣ್ಣು ತಿನ್ಕೊಂಡು ಕೂತೇ ಇದ್ದೆ, ಇನ್ನೂ ಬಂದಿಲ್ಲ. ಸೊ ಬರ್ತಾರೆ, ತೋರಿಸ್ತೀನಿ ಇವಾಗ. ಮೂರು ಲಗೇಜು.
ಡಾಕ್ಟರ್
ಏ ಏನು ಬೇಕು?
ಡಾಕ್ಟರ್
ಡಾಕ್ಟರ್ ಆಟ ಸಾಮಾನು,
ನನಗೆ Doctor set.
ಡಾಕ್ಟ್ರು ಸೆಟ್ಟು. ಆ
ಡಾಕ್ಟ್ರು ಸೆಟ್ಟು
ಡಾಕ್ಟ್ರು ಸೆಟ್ ಏನಕ್ಕೆ?
ಆಟಾಡೋಕ್ಕೆ.
ನಿಂಗೆ ಸೂಜಿ ಚುಚ್ಚಕ್ಕೆಲ್ಲ ಬರುತ್ತಾ? ನೀನು ಡಾಕ್ಟ್ರಾ? ಡಾಕ್ಟ್ರು ಓದಿದ್ಯಾ ನೀನು?
ಚಿಕ್ಕಿ, ನಾನು ಡೈರಿಲಿ ಬಂದಿದ್ದೀನಿ.
ಹಾಂ ಹಾಂ
ಆ ದೊಡ್ಡವರಾದ್ಮೇಲೆ ಏನಾಗ್ತೀರ ಅಂತ ಕೊಟ್ಟಾರಲ್ಲ, ಅದಕ್ಕೆ ನಾನು ಬರ್ದಿದ್ದೀನಿ ಡಾಕ್ಟರ್ ಅಂತ ಬರ್ದಿದ್ದೀನಿ.
ಹಾಂ. ಓಹೋ, ಯಾವ ಡಾಕ್ಟ್ರು ನೀನು?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ವಾ? ಇದು ನಿನಗೆ ಸೂಜಿ ಚುಚ್ಚಕ್ಕೆಲ್ಲ ಬರ್ತದಾ? ಹ್ಞೂ, ಚುಚ್ಚಿಯಾ?
ನಂಗೆ ಸೂಜಿ ಚುಚ್ಚಕ್ ಚುಯ್ ಅಂತ ಚುಚ್ಚು.
ಹಾಂ, ಹಂಗಾರೆ ಎಲ್ಲ ನೀನೇ ಮಾಡ್ತೀಯ ಆಪ್ರೇಷನ್ ಎಲ್ಲ? ಓ, ನಾವು ಹಾಸ್ಪಿಟ್ಲಿಗೆ ಹೋಗಂಗಿಲ್ಲ ಅನ್ಕರೆ, ಹಂಗಾರೆ ಏನ್ಕುವೆ? ಹ್ಞೂ, ಅನ್ಕೊ ಹೋಗಂಗಿಲ್ಲ, ಅನ್ಕೊ ಹೋಗಂಗಿಲ್ಲ. ಇಲ್ಲಿ ಯಾರು ತಂದು ಮಡ್ಗೋರು ಅದು ಹೇಳು ಫಸ್ಟು. ಯಾರು ತಂದು ಮಡ್ಗೋರೆ?
ಚಿಕ್ಕಿ.
ನಾನೆಲ್ಲಿ ತಂದು ಮಡಗಿದ್ದೀನಿ? ಹ್ಞೂ ಹ್ಞೂ ಹ್ಞೂ
ಡಾಕ್ಟರ್ ಸಾಮಾನು ಕೊಡು.
ಹಾಂ, ಸೋಡ ಎಲ್ಲಿತ್ತು ನಿನ್ನ ಸೋಡು? ನಿನ್ನ ಸೋಡು ಎಲ್ಲಿತ್ತಮ್ಮ?
ಡಾಕ್ಟರ್ ಸಾಮಾನು ಕೊಡು.
ಡಾಕ್ಟ್ರ್ ಆಟ ಸಾಮಾನು ಎಲ್ಗೋದ್ಲವಳು?
ಡಾಕ್ಟರ್
ನೀವು ನಂಗೆ ಏನೇನು ತತ್ತೀನಿ ಅಂದಲ್ಲ, ಏನೇನು ತತ್ತೀನಿ ಅಂದ ಹೇಳು. ಹಾಂ, ಎಲ್ಲ ತಂದ? ಏ ತಂದೇನೆ?
ತಂದಿಲ್ಲ.
ಏಕೆ ಇದೇನು ಕೇಕು, ಬಿಸ್ಕೆಟು, ಜ್ಯೂಸು ಹತ್ತತ್ತೀನಿ ಇತ್ತತ್ತೀನಿ ಜಮ್ಸ್ ತತ್ತೀನಿ ಅಂದಲ್ಲ ಎಲ್ಲ ಇಲ್ಲ ನನಗೆ ಜಮ್ಸ್ ಎಲ್ಲ.
ಜೆಮ್ಸ್ ಇಲ್ಲ,
ರಿಮೋಟ್ ಎತ್ಕೊ ಮಗಳೇ. ಹಾಂ, ಏನೂ ತರಲಿಲ್ವ ನೀನು ನನಗೆ?
ಬಿಸ್ಕೊಟ್ ಒಂದೇ ತಂದೆ.
ಮತ್ತೆ ಹತ್ತತ್ತೀನಿ ಇತ್ತತ್ತೀನಿ ಅಂದೆ. ಹಾಂ, ಏನು ತರ್ಲಿಲ್ವ ಹಂಗಾರೆ?
ಜಲಸವ.
ಗೈಸ್, ನಮ್ಮ ಅಕ್ಕ ಅವರು ಎಡೆಗೆ ಇಕ್ಕಿದ್ರಲ್ಲ, ಅದನ್ನೆಲ್ಲ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟದ್ದು ಏನೇನೇನೇ ತೊಗೊಬಂದಿದ್ಲು. ವಡೆ ಸ್ವಲ್ಪ ನನಗೆ ಹೋಗ್ಬಿಟ್ಟಿರೋ ಥರ ಫೀಲ್ ಆಯ್ತಿತ್ತು, ಅದಕ್ಕೆ ನಾನೇನು ತಿನ್ನಲಿಲ್ಲ. ಅವರು ಚಕ್ಲಿ ಅದು ನಿಪ್ಪಟ್ಟದೆಲ್ಲ ತಿನ್ ಎಲ್ಲ ಎತ್ಕೊಂಡಾದ್ಮೇಲೆ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಅವ್ರು ಬರ್ತಿದ್ದಂಗೆ ಅವ್ರ ಅಮ್ಮನ ಹತ್ರ ಫೋನ್ ಇಸ್ಕೊಂಡು ನೋಡ್ತವ್ರೆ ನೋಡಿ. ಆಮೇಲೆ ನಮ್ಮ ಅಕ್ಕ ಏನೇನೋ ಡ್ರೈ ಫ್ರೂಟ್ಸ್ ಎಲ್ಲ ಅಲ್ಲಿ ತೆಗೆಸ್ಕೊಂಡಿದ್ಲಂತೆ, ಅದಕ್ಕೆ ಎಲ್ಲ ಇಲ್ಲಿಗೆ ಎತ್ಕೊಬಂದಿದ್ದಾಳೆ. ಅಂದರೆ ಅವಳು ಪ್ರೆಗ್ನೆಂಟ್ ಅಲ್ವಾ, ಸೊ ಹಾಗಾಗಿ. ಮತ್ತು ಇದು ಮೂರು ಲಗೇಜ್ ತಂದವಳೆ, ಆ್ಯಪಲ್ಲು ಎಲ್ಲ ತೊಗೊಬಂದಿದ್ದಾಳೆ ಅವಳು. ಮತ್ತು ನಾನ್ ವೆಜ್ ಎಲ್ಲ ತೊಗೊಬಂದಿದ್ಲು, ಅಂದರೆ ಚಿಕನ್ ಗ್ರೇವಿ ಎಲ್ಲ ತೊಗೊಬಂದಿದ್ಲು. ನಮ್ಮ ಮಮ್ಮಿ ಉಪ್ಸಾರು ಮಾಡಿದರು, ಅಂದರೆ ನನಗೆ, ನಾನು ಗ್ರೇವಿ ತಿನ್ನಲ್ವಲ್ಲ ಅಂತ. ಕನ್ಸೀವ್ ಆಗಿದ್ದೇ ಆಗಿದ್ದು ಗೈಸ್, ಚಿಕನ್ ಅಂತೂ ನನಗೆ ಕೊಡ್ತಾನೇ ಇಲ್ಲ, ಒಂದು ಪೀಸೂ ಸಹ ಕೊಡ್ತಾಯಿಲ್ಲ. ನಮ್ಮಮ್ಮ ಬೇಡ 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 ಅಂತಾರೆ. ಹಾಗಾಗಿ ನಾನು ಚಿಕನ್ ಏನು ತಿಂತಾಯಿಲ್ಲ ನಾನು. ನಮ್ಮಕ್ಕ ರೆಸ್ಟ್ ಮಾಡ್ತಾವಳೆ, ಅಲ್ಲಿಂದ ಸಾಕಾಗಿ ಬಂದ್ಲಲ್ಲ ಅಂತ ಮಲ್ಕೊಬಿಟ್ಟವಳೆ. ನಾನು ಹೇಳ್ತಾ ಇದ್ದೆ ಗಾಯ್ಸ್, ಅವಳು ಪ್ರೆಗ್ನೆಂಟು ಗಾಯ್ಸ್ ಅಂತ ಅಂದ್ಕೊಂಡು. ನಮ್ಮಮ್ಮ ಅದಕ್ಕೆ ಹೇಳ್ತಾಯಿತ್ತು, ಸುಮ್ಮನೆ ಅದು ಯಾಕೆ ಹಂಗೆ ಆಡ್ತೀಯ ನೀನು ಅಂದ್ಕೊಂಡು. ನಮ್ಮ ಯಶಿಕಾ ನೋಡಿ ಮುದ್ದು ಮಾಡ್ತಾವಳೆ ನಮ್ಮ ಮಮ್ಮಿನ. ಅವಳಿಗೆ ಅನ್ನ ತಿನ್ನೋಕ್ಕಾಗಲ್ಲ ಅಂದರೆ ಏನು ಮಾಡ್ತಾಳೆ ಗೊತ್ತಾ ಗೈಸ್, ಮುದ್ದು ಮಾಡ್ಕೊಂಡು ಮೆತ್ತಗೋಗ್ಬಿಟ್ಟು ಅನ್ನ ತಿನ್ನಿಸ್ಬಿಡ್ತಾಳೆ ಅವಳು. ಎಷ್ಟು ಕಿತಾಪತಿ ಮಾಡ್ತಾಳೆ ಗೊತ್ತಾ ಗೈಸ್ ಯಶಿಕಾ, ಒಂಥರ ಕ್ಯೂಟ್ ಕ್ಯೂಟಾಗಿ ಚಂದ ಒಟ್ನಲ್ಲಿ ಆದರೂ ನೋಡೋದಕ್ಕೆ. ಗೈಸ್ ನೋಡಿ, ತಿನ್ನಕ್ಕಾಗ್ದಿರೋದಕ್ಕೆ ಹೆಂಗೆ ನಾಟಕ ಆಡ್ತಾವಳೆ ನೋಡಿ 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 ನೋಡಿ, ಎಲ್ಲ ಕಮೆಂಟ್ ಮಾಡಿ ಅವಳಿಗೆ.
ತಿನ್ನು.
ಇದಕ್ಕೆ
ತಿನ್ನು. I don't want this. I eating.
ಏ ಸುಮ್ ತಿನ್ರೆ.
ನಹಿ.
ಹ್ಮ್.
ಅಯ್ಯೋ, ತಮಿಳಲ್ಲಿ ಹೇಳ್ಬೇಕಾ ನಿಂಗೆ?
ಹ್ಮ್. ಏ ಯಶಿಕಾ,
ತಮಿಳಲ್ಲಿ ಅಂತ ಹೇಳಿ ಚಿಕ್ಕಿ.
I going ತಂಗಿ.
That is English.
ಹ್ಮ್.
ಇವಾಗ ನಾನು ಊಟ ಹಾಕ್ಕೊಂಡಿದ್ದೀನಿ ಉಪ್ಸಾರನ್ನ ತಿನ್ನೋಕ್ಕೆ. ನನಗೆ ಬರೀ ಉಪ್ಸಾರನ್ನ ತಿನ್ನೋಕ್ಕೆ ಬೇಜಾರಾಯ್ತಿತ್ತು. ಅಂದರೆ ಚಿಕ್ ನಾನು ತಿನ್ನೋದೇ ಚಿಕನ್ ಒಂದು ಇಷ್ಟಪಟ್ಟು ಆಸೆಪಟ್ಟು ತಿನ್ನೋದು, ಅದರಲ್ಲಿ ಅದಿದ್ದು ನಾನು ಹಿಂಗೆ ತಿಂತಾ ಇಲ್ವಲ್ಲ ಅಂತ ಒಂಥರ ಫೀಲ್ ಆಗ್ತಿತ್ತು ನನಗೆ. ಓಕೆ ಗಾಯ್ಸ್, ಇವಾಗ ಊಟ ಎಲ್ಲ ಮುಗೀತು, ಎಲ್ಲ ಮಲ್ಕೋತಾ ಇದ್ದೀವಿ ಇವಾಗ ನಾವು. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.